ಒಂದ್ ರೀತಿಯಾಗಿ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರು ಕ್ಷೇತ್ರ ಕಲಬುರಗಿ ಅಂತಂದಾಗ ಚುನಾವಣಾ ಅಖಾಡ ಈಗೇನು ದಿನದಿಂದ ದಿನಕ್ಕೆ ಕಾವು ಪಡಿತಾ ಇದೆ. ಒಂದಷ್ಟು ಹಲವಾರು ವಿಚಾರಗಳು, ಪಾಯಿಂಟ್ಸ್ಗಳು ಇಲ್ಲಿ ಲೆಕ್ಕಕ್ಕೆ ಬರುತ್ತೆ ಅಂತ. ಸೊ ಯಾವ ಅಂಶಗಳನ್ನ ನೋಡಿ ಒಂದು ಕಡೆ ಮೋದಿ ಪ್ರಭಾವ, ಮೋದಿ ಅಲೆ ಇನ್ನೂ ಕೂಡ ಜಿಲ್ಲೆಯಲ್ಲಿದೆ, ಕ್ಷೇತ್ರದಲ್ಲಿದೆ, ಅದ್ರ ಜೊತೆಗೆ ಅದೇ ಕಾರಣಕ್ಕೆ ಉಮೇಶ್ ಜಾಧವ್ ಅವರು ಗೆದ್ದು ಬರ್ತಾರೆ ಅನ್ನೋ ಒಂದು ಲೆಕ್ಕಾಚಾರ, ಮತ್ತೊಂದಷ್ಟು ಲೆಕ್ಕಾಚಾರ ಜಾತಿ ಲೆಕ್ಕಾಚಾರ, ಅಲ್ಲಿನ ಲೋಕಲ್ ಲೀಡರ್ಸ್ ಲೆಕ್ಕಾಚಾರ, ಇನ್ನು A I C C Mallikarjun Kharge ಅವರ ಪ್ರಭಾವ, ಇದು ರಾಧಾಕೃಷ್ಣ ಅವರಿಗೆ ವರವಾಗುವಂತಹ ಸಾಧ್ಯತೆ ಕೂಡ ಇದೆ. ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ನಮಸ್ಕಾರ ಸರ್.
Hello madam.
Madesh ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ?
Madam Radhakrishna sir.
Radhakrishna ಅವ್ರು ಯಾಕೆ ಸರ್?
ವರ್ಕ್ ಮಾಡ್ತಾರೆ ಮೇಡಮ್, ಇವಾಗ ಹೊಸದಾಗಿದ್ದಾರಲ್ಲ, ವರ್ಕ್ ಮಾಡ್ತಾರೆ ಮೇಡಮ್ ಅವರು.
ಹ್ಮ್ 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 ಈಗ ಕುಟುಂಬ ರಾಜಕಾರಣ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ, ಅದಕ್ಕೇನು ಹೇಳ್ತೀರಿ?
ಕುಟುಂಬ ಕುಟುಂಬ ಅಲ್ಲ ಮೇಡಮ್, ವರ್ಕ್ ಅದು ಮಾಡಬೇಕಲ್ಲ ಮೇಡಮ್.
ಹ್ಮ್ ಹಾಲಿ ಸಂಸದರೇನು ಕೆಲಸ ಮಾಡಿಲ್ವಾ?
ಹೊಸಬ್ರು ಇದ್ದರು. ಮಾಡಿಲ್ಲ madam.
Hmm okay okay sir, thank you thank you Madesh ಅವರೇ ಕರೆ ಮಾಡಿದ್ದಕ್ಕಾಗಿ. ರಾಘವೇಂದ್ರ ಅಂತ ಕನೆಕ್ಟ್ ಆಗಿದ್ದಾರೆ. ನಮಸ್ಕಾರ ರಾಘವೇಂದ್ರ ಅವರೇ.
ನಮಸ್ಕಾರ ಮೇಡಮ್.
ಹೇಳಿ ರಾಘವೇಂದ್ರ ಅವರೇ, ಯಾರು ಗೆಲ್ತಾರೆ ನಿಮ್ಮ ಕ್ಷೇತ್ರದಲ್ಲಿ?
ನಮಗೆ ಉಮೇಶ್ ಜಾಧವ್ ಮೇಡಮ್.
ಉಮೇಶ್ ಜಾಧವ್ ಅವರು.
ಉಮೇಶ್ ಜಾಧವ್.
ಹಾ, ಯಾಕೆ ಸರ್?
ನಮಗೆ ದೇಶ ಉಳಿಬೇಕಂತ ಉಮೇಶ್ ಜಾಧವ್ನೇ ಗೆಲ್ಸ್ಬೇಕು ಅಂತ ನಮ್ಮದು.
ಓಕೆ, ಅಲ್ಲ ಈಗ ದೇಶ ಉಳಿಬೇಕು ಅಂದ್ರೆ ಯಾವ ಅರ್ಥದಲ್ಲಿ ಸರ್, ಯಾವ ಯಾವ ರೀತಿಯಾಗಿ?
ಯಾವ ಅರ್ಥ ಅಂದ್ರೆ ನಾವು ಹೊರ ವಿಶ್ವಗುರು ಆಗಿಬಿಟ್ಟಿದಾರಲ್ಲ ಮೇಡಮ್ ಮೋದಿಯವರು.
ಹಾ,
ಬಸವಣ್ಣ ಇದ್ರು, ಈಗ ನಮಗೆ ಮೋದಿ ಆಗಿದ್ದಾರೆ.
ಹಾ ಹಾ ಹಾ
ಆಮೇಲೆ ಎಲ್ಲದಕ್ಕೂ ನಮಗೆ ಅನುಕೂಲ ಇದೆ ಇಲ್ಲಿ. ರೈತರಿಗೆ ರೈತರಿಗೆ ಹಾಕ್ತಿದ್ದಾರೆ, ಸೆಂಟ್ರಲಿಂದ ಅಕ್ಕಿ ಕೊಡ್ತಾರೆ, ಗ್ಯಾಸ್ ಬೀದಿ ಬದಿ ವ್ಯಾಪಾರದವ್ರಿಗೆ ಗ್ಯಾಸು ಕಮ್ಮಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ರಾಜ್ಯ ಸರ್ಕಾರದಲ್ಲಿ ನಮ್ಮ ಕಷ್ಟ ಹೆಣ್ಮಕ್ಳು ಕೊಡ್ತಾರೆ ಅಷ್ಟೇ ಅವರು.
ಓಕೆ, ಸೊ ಮೋದಿ ಅವ್ರಿಗೋಸ್ಕರ ಉಮೇಶ್ ಜಾಧವ್ ಅವ್ರು ಗೆಲ್ಲಬೇಕು ಅಂತೀರಿ ನೀವು.
ಹ್ಞೂ ಮೇಡಮ್, ಹೌದು, ಖಂಡಿತ ಮೇಡಮ್, ಖಂಡಿತ ಮೇಡಮ್.
ಹ್ಮ್ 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 ಸೊ ಹಾಗಾದ್ರೆ ಮೋದಿ ಅವ್ರು ನೋಡಿನೇ ನೀವೆಲ್ಲರೂ ಓಟ್ ಹಾಕ್ತಾ ಇದ್ದೀರಿ.
ಹ್ಞೂ ಮೇಡಮ್, ಹೌದು ಮೇಡಮ್.
ಹ್ಮ್ ಈಗ ಹಾಲಿ ಸಂಸದರು ಕೆಲಸ ಮಾಡಿದಾರ ಕ್ಷೇತ್ರದಲ್ಲಿ ಉಮೇಶ್ ಜಾಧವ್ ಅವರು? Okay sir, thank you thank you Raghavendra ಅವರೇ ಕರೆ ಮಾಡಿದ್ದಕ್ಕೆ. ಸುಭಾಷ್ ಚಂದ್ರ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸುಭಾಷ್ ಚಂದ್ರ ಅವರೇ.
ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ?
ಜಾಧವ್ ಮೇಡಮ್.
ಉಮೇಶ್ ಜಾಧವ್ ಅವರು. ಯಾವ ಕಾರಣಕ್ಕೆ ಸರ್?
ಮಾಡಿದ್ದಾರೆ ಕೆಲಸ ಅದು.
ಕೆಲಸ ಮಾಡಿದ್ದಾರೆ. ಓಕೆ, ರಾಧಾಕೃಷ್ಣ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಅದು ಮ್ಯಾಲಿಂದ ಇದು ಇಲ್ಲಲ್ಲ ಮೇಡಮ್, ಅವರು ಇದು ಸರಿ ಇಲ್ಲ.
ಏನ್ ಸರ್?
ಅವರು ಅವರು ಇದು ಸರಿ ಇಲ್ಲ, ಏನು ಮೇಲೆ ಯಾರಂತೇಳಿ ಇದು ಇಲ್ಲಲ್ಲ.
ಹಾ ಹಾ ಲೀಡರ್ ಯಾರು ಇಲ್ಲ ಕಾಂಗ್ರೆಸ್ನಲ್ಲಿ ಅಂತ.
ಪಿ ಎಮ್ ಹಾಂ ಹಾಂ ಪಿ ಎಮ್ ಕ್ಯಾಂಡಿಡೇಟ್.
ಹಾ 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 ಕೇಂದ್ರದ ನಾಯಕರು ಗಟ್ಟಿಯಾಗಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಹಾಂ ಹಾಂ ಮೇಡಮ್.
ಈಗ ನಿಮ್ಮ ಭಾಗದವರೇ ಆದ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಅವ್ರು ಒಳ್ಳೆ ಕೆಲಸ ಮಾಡಿದಾರೆ ರೀ.
ಹಾ,
ಮಾಡಿದಾರೆ, ಬಟ್ ಅವ್ರು ನಿಲ್ಲಿಲ್ಲ, ಬೇರೆಯವ್ರಿಗೆ ಕೊಟ್ಟರು.
ಅವರೇ ಸೋತು ಬಿಟ್ರು ಲಾಸ್ಟ್ ಟೈಮು ಅಂತೀರಾ?
ಹೌದು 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 ಹೌದು.
ಹಾಂ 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 ಓಕೆ ಓಕೆ ಸರ್, ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.